ಎಲ್ಲಿದ್ದೀರಿ? ರಮಜಾನಿನ ಚಂದ್ರನ ಬರುವಿಗೆ ಕಾದಿರುವಂತೆ ಕಾದಿದೆ ಜನಸ್ತೋಮ ಹೋಮ ಹೋಮ. ಎಲ್ಲಿದ್ದೀರಿ ಬಾಬಾ ಸಾಹೇಬ್, ಎಲ್ಲಿದ್ದೀರಿ? ಅತ್ತ ನೀವು ಬರೆದ ಪುಟ ಪುಟಗಳು ಪಟಪಟನೆ ಹಾರಿ ತೆರೆದುಕೊಳ್ಳುತ್ತಿವೆ ಜಗದಗಲ. ಎಲ್ಲಿದ್ದೀರಿ ಬಾಬಾ ಸಾಹೇಬ್, ಎಲ್ಲಿದ್ದೀರಿ? ಇತ್ತ ನೀವು ಕಟ್ಟಿದ ಸ್ವಪ್ನ ಸೌಧಗಳೀಗ ಬಣ್ಣಗೆಟ್ಟು ಬಿರುಬಿರುಕು ಗರಿಕೆಯ ತವರು, ಕವಿದ ಕತ್ತಲು ಮನೆಮಾರು. ಮಾಂಸದಂಗಡಿಯಲ್ಲೀಗ ಬರೀ ನವಿಲುಗಳೇ ನವಿಲುಗಳು. ಅರೆ, ಯಾರದು? ದೀಪ ಬೆಳಗುವವರು ಯಾರು? ಎದೆ ದೀಪ ಬೆಳಗುವವರು ಯಾರು? ಅರೆ, ಯಾರದು? ಕವಿದಿರುವ ಕಾರ್ಗತ್ತಲ ಎದೆಯಲ್ಲೂ ಕಂದೀಲು ಹಿಡಿದು ಹುಡುಕುತ್ತಿರುವವರು. ಭೀಮಾ ಭೀವಾ ಕರುಳ ಕಕ್ಕುಲಾತಿ ಕರೆ ಹುಡುಕಿ ಬಂದಂತಿದೆ ಅತ್ತೆ ಮೀರಾ. ಇವತ್ತು ಶಾಲೆಗೆ ಚಕ್ಕರ್ ಹೊಡೆದು ಅಮಾಲಿ ಕೂಲಿಗೋದ್ಯೋ, ನಿಮ್ಮ ಅಪ್ಪನಿಗೆ ಹೇಳ್ತೀನಿ ಹುಷಾರ್. ಕೇಳಿಸುತ್ತೆ ಕೂಗು. ಎಲ್ಲಿದ್ದೀರಿ ಬಾಬಾ ಸಾಹೇಬ್, ಎಲ್ಲಿದ್ದೀರಿ? ದೀಪದಿಂದ ದೀಪ ಬೆಳಗಿ ಕಿರಣ ಕೋಟಿ ತೆನೆ ಕಟ್ಟಿಸಬೇಕಾದ ಹೊತ್ತಿದು. ಒಂದಾದರೂ ದೀಪ ಉಳಿಯದಂತೆ, ದೀಪವೊಂದನ್ನು ಉಳಿಯಗೊಡದಂತೆ ನೈಮಿಷಾರಣ್ಯಗಳು ನಡೆದು ಬರುತ್ತಿವೆ. ಮ್ಯಾಕ್ಬತ್ತನನ್ನು ಸುತ್ತಿವರದಂತೆ ಜೇಡರ ಬಲೆಯ ಕಾಡು, ಕಡಿದೆಸೆದ ತುಂಡು ಹಾಡು. ಎಲ್ಲಿದ್ದೀರಿ ಬಾಬಾ ಸಾಹೇಬ್, ಎಲ್ಲಿದ್ದೀರಿ? ದನಿ, ಸಾಹೇಬ್, ಚಹಾ ಆರಿ ಓದಿತು, ಪುಸ್ತಕ ಪಕ್ಕಕ್ಕಿಡಿ. ಓ ರಮಾತಾಯಿ, ನವೆದ ಕುಬ್ಜ ದೇಹಿ, ಕ್ಷೀಣ ಜ್ಯೋತಿ ಪತಿಪಕ್ಷಪಾತಿ, ಅನುಕ್ಷಣವು ಉರಿದುರಿದು ಬರಿದಾದ ಕರುಕಾದ ಜೀವಬತ್ತಿ. ಛೆ, ಬರಬೇಕು ಬಾಬಾ ಸಾಹೇಬ್, ಬರಬೇಕು ನೀವು. ಕಿಟ್ಟ ತೆಗೆದು ಬರಿದಾದ ಬತ್ತಿಯನ್ನು ಬೆಳಗಿಸಲು ಮತ್ತೊಮ್ಮೆ ಜೀವಜ್ಯೋತಿಯ ದಿವಿನಾದ ಬೆಳಕಿನ ಕಿರಣವೊಂದು ಬೇಕೇ ಬೇಕಾಗಿದೆ ಈಗ. ಕೆನೆಗಟ್ಟಿದ ಮೌನಗತ್ತಲ ನಡುವೆ ಟ್ರಿನ್ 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 ಗಂಟೆ ಗಡಿಯಾರದಂತೆ ಸೈಕಲ್ ಬೆಲ್. ಈ ನಡುರಾತ್ರಿ 23 ಆಲಿಪುರ ದೆಹಲಿಯ ನ್ಯಾಯದ ಮನೆಯ ಎದುರು ರತ್ತು ರತ್ತು ರತ್ತು, ಯಾಕೆ ಈ ಕಣ್ಣೀರು? ಬಾಬಾ ಸಾಹೇಬರ ರಥ ತುಕ್ಕು ಹಿಡಿದು ಧೂಳಾಗಿ ಗುಜರಿ ಅಂಗಡಿಯಲ್ಲಿ ಬಿಕಿರಿಯಾಯಿತೆಂದೆ? ಅಥವಾ ತುಕ್ಕು ಹಿಡಿದ ತಗಡಿಗೆ ಸ್ವರ್ಣಲೇಪ ಸ್ತೂಪ ಯೂಪ ಸ್ತಂಭಗಳಿಗೆ ಬಲಿಗಂಬಗಳಿಗೆ ಶಂಕುಸ್ಥಾಪನೆಯಾಗುತ್ತಿದೆ ಎಂದೆ? ಬಾಬಾ ಸಾಹೇಬ್, ಬಾಬಾ ಸಾಹೇಬ್, ನಿಮ್ ಕನ್ನಡಕ, ನಿಮ್ ಕನ್ನಡಕ ಮರ್ತು ಹೋಗಿದ್ದೀರಿ. ರತ್ತುದ್ದೀನಿ. ಅಯ್ಯೋ, ಅವ್ರಿಗೆಲ್ಲಕ್ಕಿಂತ ಇದೇ ಮುಖ್ಯವಾಗಿ ಬೇಕಾಗಿದ್ದಿದ್ದು. ಬರೀದೇ ಹೋದ್ರೆ, ಓದದೆ ಹೋದ್ರೆ ಅವ್ರ ಹುಚ್ಚೆ ಹಿಡಿಯುತ್ತೆ, ವ್ಯಗ್ರರಾಗ್ತಾರೆ. ಒಂದ್ಸಾರಿ ಕೂಗಾಟ ಗದ್ದಲ. ಬಾಬಾ ಸಾಹೇಬ್, ಎಲ್ಲೋಯ್ತು, ಎಲ್ಲೋಯ್ತು? ಏ ಸುಧಾಮ, ರಾಮಚಂದ್ರ, ರತ್ತು, ಎಲ್ಲಿ ಹಾಳಾದ ರತ್ತು? ಯಾಕೆ ಯಾರು ಮಾತಾಡ್ತಾ ಇಲ್ಲ? ಇಲ್ಲಿಟ್ಟಿದ್ದ ಪುಸ್ತಕನ ಯಾರು ಎತ್ತಿಟ್ಟಿದ್ದು? ಕಾಣ್ತಾ ಇಲ್ಲ. ಮಾತಾಡ್ರೋ ಮೂರ್ಖರ. ಬೇಕೇ ಬೇಕು ಆ ಪುಸ್ತಕ ರೆಫರೆನ್ಸ್ಗೆ. ಅಯ್ಯೋ, ನನ್ನ ಕನ್ನಡಕ ಎಲ್ಲಿ? ರತ್ತು, ರತ್ತು, ಸುಧಾಮ, ರಾಮಚಂದ್ರ, ಎಲ್ಲಿ ಹಾಳಾಗೋಗಿದ್ದೀರಿ ಎಲ್ಲ? ಎಲ್ಲಿದ್ದೀರಿ ಬಾಬಾ ಸಾಹೇಬ್? ಅದು ಹುಡುಕುತ್ತಾ ಬಂದಂತಿದೆ ಆದರ್ಶದ ಚಿಗುರು. ಅರುಣ ಅರುಣ ಕಿರುಕಿರಣ. ಯಾರಿದು?
ಕಡಲು ದಾಟಿ ಕಲಿತು ಬಂದ ಈ ಅಂಬೇಡ್ಕರ್ ಎಲ್ಲಿ? ಇನ್ನು ಹೈಸ್ಕೂಲು ದಾಟದಿರುವ ಈ ತರುಣನಲ್ಲಿ ಮಹಾಡ್ಕೆರೆಯ ನೀರಿನಲ್ಲಿ ಇಬ್ಬರ ಬಿಂಬಗಳು ಕೂಡಿ ಮೂಡಿದ ಬೆರಗು, ಕೆಂಪು ಕನಸಿನ ಮೆರುಗು. ಎಲ್ಲಿದ್ದೀರಿ ಬಾಬಾ ಸಾಹೇಬ್, ಎಲ್ಲಿದ್ದೀರಿ? ಕಂಗಾಲಾಗಿದ್ದಾನೆ ಕೆಂಪು ಹುಡುಗ ಜನಿವಾರ ಸೋಂಕಿನಲ್ಲಿ, ಜ್ವರವಿಡಿದ ನಾಲಿಗೆಗೆ ನೊರೆಹಾಲು ಒಲ್ಲದೆ ಎದೆಹಾಲು ಬೇಡುತ್ತಾ ಸೆರೆಮನೆಯ ಸರಳುಗಳ ಹಿಂದೆ. ಮಹಾಡ್ ಮಾರ್ಚಿನಲ್ಲಿ ಇದೋ ಒಂದು ಹೆಜ್ಜೆ, ಕಂಡೂ ಕಾಣದ ಮೋರೆ, ಕಾಮ್ರೇಡ್ ರಾಮಚಂದ್ರ ಮೋರೆ. ಹಿಮ ಕವಿದು ಎಪ್ಪುಗಟ್ಟಿದ ಥೇಮ್ಸ್ ನದಿಯ ನೀರಿನ ಮೇಲೆ ಬರೆದಂತಿದೆ ನೆರಳಿನ ಚಿತ್ರ. ಮಂಜು ತೆರೆ ಸರಿಸಿ ಕಾಗದದ ದೋಣಿಯಲ್ಲಿ ಕಾದಲನ ಬರುವಿಗೆ ಕಾದಿರುವ ನೀರೇ. ಓ ಮಿಸ್ಸಾದ ಮಿಸಸ್ಸೆಪ್ಪೆ, ನಿಮ್ಮಿಬ್ಬರದು ಎಂತ ಜೊತೆ? ಅಂಗಸುಖಗಳ ಆಚೆ ನುಡಿಗರ್ಭವಾಗುವ ಬಯಕೆ ಈಡೇರಬಹುದೇ ಕಾಲಾತೀತ? ಮುಳುಗಿತೇಕೆ ಹಡಗು ನಡುನೀರ ಗರ್ಭ, ಹೊತ್ತು ತಂದ ಗ್ರಂಥರಾಶಿ ಅಪಾರ. ಅರೆ, ಇದ್ಯಾರು? ಕೊಂಡ ಟಿಕೆಟುಗಳ ಕೈಯಲ್ಲಿಡಿದು ಬಿಡಿಯಾಸಿಲ್ಲದ ಗೆಳೆಯನಿಗಾಗಿ ಕಾಯುತ್ತಿರುವವನು. ಓ ನವಲ್, ನೀನು ಇದೇನು ಇಲ್ಲಿ ಬ್ರಾಡ್ವೇಯಲ್ಲಿ? ಕೇಳಿಸಲಿಲ್ಲವೇನು ರುದ್ರನಾಟಕದ ಮೊದಲ ಬೆಲ್ಲು ರೂಬೆಲ್ಲು? ನಿನ್ನ ಯಾತನಾ ಶಿಬಿರದ ಒಡನಾಡಿ ಮಹರ್ಮಿತ್ರ ಇನ್ನೂ ಬಂದಿಲ್ಲವೇನು? ಟಣ್ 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 ಕಬ್ಬಿಣದ ಕಾಂಪೌಂಡ್ ಗೇಟಿನ ಮೇಲೆ ಲಾಠಿ ಏಟಿನ ಸದ್ದು. ಅದ್ಯಾವ ಗಳಿಗೆ ಎದ್ದು ಹೋಗಿರಬಹುದು ಅಪರಾತ್ರಿ? ಸದ್ದು ಕೇಳಿಸದಂತೆ ಗೇಟು ತೆರೆದು ವಾಚ್ಮನ್ ರಾಮಚಂದ್ರ ತಲೆಯಲ್ಲಿ ಕಂದೀಲಿಟ್ಟುಕೊಂಡು ಗೇಟಿನ ಮುಂದೆ ಟಳಾಯಿಸುತ್ತಿದ್ದಾನೆ ನಿದ್ದೆಗೆಟ್ಟು. ಅಯ್ಯೋ, ಯಾರದೀ ಹಳಿವಿನ ದನಿ? ಎದೆ ಬಡಿದು ರೋಧಿಸುತ್ತಿರುವವರಾದರೂ ಯಾರು? ಸಂತ ಮಡಕೆ ಬುವ ಏನು? ಬಾಬಾರ ಹಿಂದೆ ಬಾವುಟ ಹಿಡಿದು ನಡೆದ ಜೊತೆಗಾರ, ಅನುಭವದ ಎಳೆ ಎಳೆ ತಂದ ಬೆಸಗಾರ, ಎಳೆ ತಪ್ಪಿ ತುಂಡಾಗಿ ಮಣ್ಣಾಯಿತೇಕೆ ದಿಗ್ವಿಜಯ ಯಾತ್ರೆಗಳ ರಥಚಕ್ರಗಳಡಿ ಕದ್ರೇಕರಾಗುವುದಕ್ಕೇನು? ನಾಸಿಕದ ನಾಸಿಕವೂ ಮೂಸಲಾರದೆ ಚೆಲ್ಲಿದ್ದೆಲ್ಲ ಗಮಲ ಹುಡಿ. ಮಾಸಿಲ್ಲ ಇನ್ನೂ ಗರ್ಭಬುಡಿಯ ಬೆಳಕೇ ನಂದಿದರು ಉಸಿರಾಡುತ್ತಿದೆ ಗಜಗರ್ಭ ವಿದರ್ಭ. ಯೋಜನೆ ಯೋಜನೆ ದಾಟಿ ಬಂದು ಮೂಗಿಗೆ ಅಡರುತ್ತಿರುವ ಹೊಸ ಗಮಲು, ತೆಳು ನವಿರು ಗಂಪು, ಕಂದನ ನೆತ್ತಿ ಮೂಸುವಾಗನದೇ ನೆನಪು, ಅವ್ವನ ಬೆವರು ಸೀರೆಯ ಮಡಿಲು, ಹಿಡಿದಿರುವ ರೇಖೆ ಹೆಣ್ಣು ಕೂಲಿಗಳು, ಈ ಕೂಲಿ ಹೆಣ್ಣುಗಳು ಚೆಂಡುವಿನ ಹಾರ ಕಂದಹಾರ. ಕಾದಿರುವಂತಿದೆ ಕೋಸಲು ಕೊರಳಿಗೆ ಮೇಘ ಮಲ್ಹಾರ. ಓ ಹೊತ್ತ ಹುಲ್ಲು ಹೊರೆಯ ಗುರುತು ತುರುಬಿನಲ್ಲಿ ಎತ್ತಿ ಬಿಸುಟಿಲ್ಲ ಇನ್ನು. ಒಂದಾದರೂ ಹೆಸರು ಸೆರಗಿನಲ್ಲಿ ಒರೆಸುತ್ತ ಮೈ ಬೆವರು. ಅಯ್ಯ, ನಿಮ್ಮಲ್ಲಿ ಬಾಬಾ ಸಾಹೇಬ್ ಅಂದ್ರೆ ಯಾರು? ಅವರಿಗೆ ನಾವು ಯುವರ ಹಾಕಿ ಕೈ ಮುಗಿಬೇಕಾಗಿದೆ. ಯಾರು ಅಂಬೇಡ್ಕರ್? ಎಲ್ಲಿದ್ದೀರಿ ಬಾಬಾ ಸಾಹೇಬ್, ಎಲ್ಲಿದ್ದೀರಿ? ಕಡಲು ದಾಟಿ ಕೊಲಂಬಿಯಾದತ್ತ ಮರುಪಯಣ ಬೆಳೆಸಿದಿರೇನು? ರಮಜಾನಿನ ಚಂದ್ರನ ಬರವಿಗೆ ಕಾದಂತೆ ಜನಸ್ತೋಮ ಕಾದಿರುವುದು ಕಾಣುತ್ತಿಲ್ಲವೇನು? ಅಯ್ಯೋ ಅಯ್ಯೋ, ಅಡಗೊಂದು ಮುಳುಗಿತಲ್ಲ ನಡು ನೀರಿನಲ್ಲಿ. ಅಡಿಗಿನಲ್ಲಿ ಇದ್ದವರು ಮನುಷ್ಯರಲ್ಲ, ಗ್ರಂಥಗಳು. ರಾಜಗೃಹ ತಲುಪಲಾರದೆ ಕಡಲ ತಡಿ ಸೇರಿದವಲ್ಲ. ಎಲ್ಲಿದ್ದೀರಿ ಬಾಬಾ ಸಾಹೇಬ್, ಎಲ್ಲಿದ್ದೀರಿ? ಯಾರು ಉಯಿಲಿಡುತ್ತಿರುವವರು? ಉರಿವ ಚಟ್ಟಗಳಿಂದ ಚಿತ್ಕಾರ, ಸ್ಮಶಾನ ಕುರುಕ್ಷೇತ್ರದ ಕುರುಹು, ಶಿಶುಹತ್ಯೆಯ ನೆರಳು, ದ್ರೋಣದ್ರೋಹದ ಮೊಹರು, ಕುಲತಿಲಕ ಇಸಿಕಿಕೊಂದ ಉಸಿರಿರಬಹುದೇ? ಶ್ರೀಧರ ಶ್ರೀಧರ, ಅಂತಃಕರಣ ಅಪಾರ.
ತಿಲಕದಷ್ಟು ಪಾಷಾಣವಿಲ್ಲದ ಪರಿಶುದ್ಧ ಪರುಷ ಪುರುಷ ಪುರುಷೋತ್ತಮ, ಬಾಬಾರ ವಸನಳೆಯ ಜತೆಗಾರ, ಬಾಬಾ ಬಿಟ್ಟು ಅಗಲಿದ ಸುದ್ದಿ ನಿನಗೆ ಮುಟ್ಟಿದ್ದಾದರೂ ಹೇಗೆ ಈ ಕಬರಸ್ಥಾನದವರೆಗೆ? ಬಗೆಹರಿದಿಲ್ಲವ್ಯಾಕೆ ಇನ್ನೂ ನಿನ್ನ ಒಳಗುದಿ ಬೇನೆ? ನೇಣಿಗೆ ಕೊರಳೊಡ್ಡುವ ಮುನ್ನ ಬಾಬಾರಿಗೆ ನೀ ಬರೆದ ಪತ್ರ ಇತ್ತಯ್ಯ ಅವರ ಓವರ್ ಕೋಟಿನ ಜೇಬಿನಲ್ಲಿ ಭದ್ರ. ಎಲ್ಲಿದ್ದೀರಿ ಬಾಬಾ ಸಾಹೇಬ್, ಎಲ್ಲಿದ್ದೀರಿ? ನಿಮ್ಮ ಬೆನ್ನಿಗಿದ್ದ ಈ ನವಚೇತನಗಳ ಒಡಲುಗಳಾಕೆ ಮಣ್ಣು ಸೇರುತ್ತಿವೆ, ಫ್ಯಾನುಗಳಡಿ ನೇತಾಡುತ್ತವೆ? ನೆಲದ ಮರೆಯ ನಿಧಾನಕ್ಕೋ ವಿದಾಯಕ್ಕೋ? ಯಾವುದೀ ಶ್ವೇತಹಂಸ ಹುಟ್ಟು ಚಟ್ಟಗಳ ದಾಟಿ ಆರಿ ಬರುತ್ತಿದೆ ಇತ್ತ? ಅರೆ, ಇವರ್ಯಾರು? ಮುಳುಗಿದ್ದ ಹಡಗನ್ನ ಬೆನ್ನ ಸರಪಣಿಗಳಿಗೆ ಬಿಗಿದು ಎಳೆ ಎಳೆದು ದಂಡೆಗೊಯ್ಯುತ್ತಿರುವವರು. ಓ ಬಾಬಾ, ನೀವೇ ಏನು? ಮುಳುಗಿದ ಮಧುರೆ ದ್ವಾರಕೆಗಳಿಗೂ ಮಿಗಿಲು ಆಗಿದ್ದರೂ ವಿದರ್ಭ ರತ್ನಗರ್ಭ ಅಗರ್ಭ. ನುಡಿ ನಿಕ್ಷೇಪ ಒಡಲು ಧಾವಿಸಿ ಬಂದೇ ಬಿಟ್ಟಿತಲ್ಲ ಹಡಗು ದಂಡೆಗೆ ಮರಳ ದಂಡೆಗೆ. ಒದ್ದೆ ಗ್ರಂಥಗಳ ಒಯ್ದು ಒಂದೊಂದೇ ಅರಳುತ್ತಿದ್ದಾರೆ ಬಿಸಿಲಿಗೆ ಪುಟುಪುಟು ಸ್ಫುಟಗೊಳ್ಳಲೆಂದು ಓದಿಗೆ ಮರು ಓದಿಗೆ. ಪಾಚಿಗಟ್ಟಿದ್ದರು ಅಕ್ಷರ ಕೇದಗೆ. ಅರೆ, ದರೆಗಿಳಿಯುತ್ತಿದೆ ಹಂಸ ಅಲ್ಲ ಹಂಸಲೇಖ. ಹೋಮಕುಂಡದ ಕುಲಿಮೆಯಲ್ಲಿ ಬೆಂದು ಅದಗೊಂಡ ನಿಬ್ಬನ್ನು ಕೊಳಗೇರಿಯ ಪಾಕ ಪಾಯಖಾನೆಯಲ್ಲಿ ಅದ್ದಿ ಶುದ್ಧಗೊಳಿಸಿ ತಂದ ಲೇಖನಿ ಕೈಯಲ್ಲಿ. ಓ ಮುಲ್ಕರಾಜ್ ಆನಂದ್, ನಮಸ್ಕಾರ ಬಾಬಾ ಸಾಹೇಬ್, ನಿಮ್ಮ ಸಂದರ್ಶನಕ್ಕೆ ಬಂದಿದ್ದೇನೆ. ಬಾಬಾ, ಕ್ಷಮಿಸು ಮಹಾಶಯ, ಮರು ನಮಸ್ಕಾರ ಹೇಳಲಾರೆ. ನಮಸ್ಕಾರ ಎಂದರೆ ಶರಣು ತಲೆಬಾಗು. ನನ್ನದು ಬುದ್ಧ ಮಾರ್ಗ. ಓಂ ಮಣಿಪದ್ಮಾಯೆ, ಇದು ನನ್ನ ಸಂಬೋಧನೆ. ಆನಂದ್, ಹಾಗೆಂದರೆ ಅರ್ಥ? ಪದ್ಮಗಳು ಜಾಗೃತಗೊಳ್ಳಲಿ ಎಂದು. ಓಂ ಮಣಿಪದ್ಮಾಯೆ, ಓಂ ಮಣಿಪದ್ಮಾಯ. ಅದು ಬಾನಲಿ ತೆಳು ಪರಂಗಿ ಹೋಳು ರಮಜಾನಿನ ಚಂದ್ರ. ಇನ್ನು ನೈದಿಲೆಗಳು ಹರಳುತ್ತವೆ. ನಾಳೆ ಮುಂಜಾವು ಪದ್ಮಗಳೂ ಕೂಡ. ಪದ್ಮಗಳು ಜಾಗೃತಗೊಳ್ಳುವ ಕಾಲ. ಕೆಸರು ಬೇರಿನ ಚೆಲುವು ಹೂವಾಗಿ ನಾಳೆ ಹರಳುವ ಹೊತ್ತು. ಇಲ್ಲಿ ಯಾರೂ ಅಲ್ಲ ತೊತ್ತು. ಪದ್ಮಗಳು ಜಾಗೃತಗೊಳ್ಳಲಿ, ಪದ್ಮಗಳು ಜಾಗೃತಗೊಳ್ಳಲಿ.